ಅಂತಾರೆ. ಬಟ್ ಎಷ್ಟೊಂದು ಬರ್ಡನ್ ಇದೆ ಡಯಾಲಿಸಿಸ್ ಸೆಂಟರ್ಸು. ಎಷ್ಟು ಜನ ನಮ್ಮ SSK ಟ್ರಸ್ಟಿಂದ ಫ್ರೀಯಾಗಿ ಡಯಾಲಿಸಿಸ್ ಕೊಡ್ತಾ ಇದ್ದೀವಿ. Every month around 600 free dialysis cycles ಮಾಡ್ತಾ ಇದ್ದೀವಿ. ಇದು ಏನಾಗ್ತಾ ಇದೆ ಅಂದರೆ NCDs is a big burden. Out of pocket expenditure ಭಾಳ ಆಗ್ತಾಯಿದೆ. ಮಿಡಲ್ ಕ್ಲಾಸ್ನವ್ರಿಗೆ ಆಯಿತು, ಮಿಡಲ್ ಕ್ಲಾಸ್ನವ್ರು ಪುವರ್ ಕ್ಲಾಸಿಗೆ ಹೋಗ್ತಾ ಇದ್ದಾರೆ. ಪುವರ್ ಕ್ಲಾಸ್ನವರಿಗೆ ಹೆಲ್ತ್ ರಿಲೀಫ್ ಅಂದರೆ ನಮ್ಮ ಚೀಫ್ ಮಿನಿಸ್ಟರ್ ರಿಲೀಫ್ ಫಂಡ್ ಅಂತೆ, ಪ್ರೈಮ್ ಮಿನಿಸ್ಟರ್ ರಿಲೀಫ್ ಫಂಡ್ ಅಂತ ಕೇಳ್ತಾರೆ. ಬಟ್ ಕೇಳೋ ಇದರಲ್ಲಿ 10 ಲಕ್ಷ ಕೇಳಿದರೆ 3 ಲಕ್ಷ, 4 ಲಕ್ಷ, ಅದಕ್ಕೂ ಕಡಿಮೆ ಕೂಡ ಬರುತ್ತೆ. ಸೊ ಇದು ಒಟ್ಟಾರೆ ಹೇಳಬೇಕಂದ್ರೆ the burden is a lot. ಆಮೇಲೆ ಈಗ ಮೆಡಿಕಲ್ ಕಾಲೇಜಸ್ ಇನ್ಕ್ರೀಸ್ ಮಾಡಿದ್ದೀವಿ ಅಂತ ಘೋಷಣೆ ಮಾಡಿದ್ದಾರೆ. The number of medical colleges But seats increase ಮಾಡ್ತಾ ಇದ್ದಾರೆ, ಕಾಲೇಜಸ್ ಇನ್ಕ್ರೀಸ್ ಮಾಡಿದ್ದೀವಿ ಅಂತಾರೆ.
Seats.
But patient to bed ratio ಎಷ್ಟಿದೆ, ಆಮೇಲೆ ಡಾಕ್ಟರ್ ಟು ಪೇಷಂಟ್ ರೇಷಿಯೋ ಎಷ್ಟಿದೆ, ಆಮೇಲೆ ನಮ್ಮ ಹೆಲ್ತ್ ಸ್ಟ್ಯಾಟಿಸ್ಟಿಕ್ಸ್ನಲ್ಲಿ ನಮ್ಮ achievements, targets, maternal mortality rate, infant mortality rate, ಅದ್ರ ಬಗ್ಗೆ ಇನ್ನೂ ಒತ್ತು ಕೊಟ್ಟು ಮಾಡಬೇಕಾಗಿದೆ. ಆಮೇಲೆ ಇದು ಅಂಗನವಾಡಿ ಕೇಂದ್ರಗಳಲ್ಲಿ ಇದನ್ನು ಅಡಾಲಸೆಂಟ್ಸಿಗೆ ಎನೀಮಿಯಾ, ಹಾಲುಣಿಸೋ ತಾಯಂದ್ರಿಗಾಯಿತು, ಆಮೇಲೆ ಗರ್ಭಿಣಿ ಸ್ತ್ರೀಯರಿಗೆ ಸಾಕಷ್ಟು ಕಾರ್ಯಕ್ರಮನ ಘೋಷಣೆ ಮಾಡಿದ್ದಾರೆ. ಬಟ್ ಇಲ್ಲಾಗೋದು ಏನು ಅಂದರೆ ನಮ್ಮ ಅಂಗನವಾಡಿ ಆಶಾ ಕಾರ್ಯಕರ್ತರು ಮತ್ತು ಅಂಗನವಾಡಿ ಸಹಾಯಕರಿಗೆ ಕೇಂದ್ರ ಸರ್ಕಾರದ ಅನುದಾನದಲ್ಲಿ ಹೆಚ್ಚಳ ಆಗಿಲ್ಲ. ಬರ್ಡನ್ ಜಾಸ್ತಿ ರಾಜ್ಯ ಸರ್ಕಾರದ ಮೇಲೆ ಇದೆ. ಈಗ ಅಂಗನವಾಡಿ ವರ್ಕರ್ಸಿಂದ ಸುಮಾರು ನನಗೆ ಗೊತ್ತಿರೋ ಪ್ರಕಾರ 10,000 ಇರಬೇಕು ಅನಿಸುತ್ತೆ. ಅದರಲ್ಲಿ ಕೇಂದ್ರ ಸರ್ಕಾರ ಕೊಡ್ತಾ ಇರೋದು ಕೇವಲ 2,000 ಅನಿಸುತ್ತೆ. ಅದೇ ರೀತಿ ನಮ್ಮ ಆಶಾಸು 7,000ದಲ್ಲಿ 2,000 ಚಿಲ್ಲರ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಅದಕ್ಕಿಂತ ಕಡಿಮೆ ಹೇಳಬೇಕಂದ್ರೆ ನಮ್ಮ ಅಂಗನವಾಡಿ ಸಹಾಯಕಿಯರು ಅವರಿಗೆ ಕೇವಲ 600 ರೂಪಾಯಿ ಬರ್ತಾ ಇದೆ ಕೇಂದ್ರದಿಂದ. ಸೊ ಇದೆಲ್ಲದು ಹೊಣೆ ರಾಜ್ಯಗಳ ಮೇಲೆ ಜಾಸ್ತಿ ಬರ್ತಾ ಇದೆ. ಪ್ರೋಗ್ರಾಮ್ಸ್ ಚೆನ್ನಾಗಿದೆ, ಬಟ್ ಅದರಲ್ಲಿ 50% ಶೇರಿಂಗ್ ಕೇಂದ್ರ ಸರ್ಕಾರ ಕೊಟ್ಟರೆ ಆಶಾ, ಅಂಗನವಾಡಿ ವರ್ಕರ್ಸು, ಆಮೇಲೆ ನಮ್ಮ ಔಟ್ಸೋರ್ಸ್ ವರ್ಕರ್ಸ್ ಇರ್ತಾರೆ ಸುಮಾರು ಜನ. ಆಮೇಲೆ ಈಗ ಸ್ಟ್ರೀಟ್ ವೆಂಡರ್ಸ್ ಬಗ್ಗೆ ಮಾತಾಡಿದರು, ಹೌದ್ರಾ? ಆ್ಯಂಡ್ then ಅದೇ ರೀತಿ ಸಾಕಷ್ಟು ಗಿಗ್ ವರ್ಕರ್ಸ್ ಇದ್ದಾರೆ. They are not covered under any security. Health insurance ಮಾಡಿಸ್ತೀವಿ ಅಂತ ಹೇಳಿದರು, ಬಟ್ ಅವರ ಪೆನ್ಷನ್ನು, PFಸು, ಆ ಒಂದು ಭದ್ರತೆ, ಆರ್ಥಿಕ ಭದ್ರತೆ ಬಗ್ಗೆ ಕ್ಲಾರಿಟಿ ಇಲ್ಲ.